ಎಲ್ಲ ನನ್ನ ಘಟಾನುಘಟಿಗಳಾಗಿರ್ತಕ್ಕಂಥ ನಾಯಕ ಬಂಧುಗಳೇ ಬೇಡಿಕೆನಲ್ಲಿ ನಮ್ಮ ಅಧಿಕಾರಿಗಳಿರತಕ್ಕಂಥ ರವಿಕುಮಾರ್ ಅವರೇ ನಮ್ಮ ಹೆಸ್ರೆ ನಮ್ಮ ಹೆಸರಾಮ್ ಅವರೇ ರಕ್ಷಣಂದ್ರ ಶ್ರೀರಾಮನ್ ನಮ್ಮ ಬುದ್ಧಳು ರಮೇಶ್ ಅವರೇ ರಮೇಶ್ವರ್ ಅವರೇ ನಮ್ಮ ಸಭೇಶ್ ಅವರೇ ಅದು ನಮ್ಮ ಸೆಸಂಟ್ ಅವರೇ ನಮ್ಮ ಡಾಕ್ಟರ್ ಪ್ರಕೇಶ್ ಅವರವರೇ ಇವತ್ತು ಕೇತುರ್ ಬಿದ್ದಾಗಿರ್ತಕ್ಕಂಥದ್ದೇ ಮಾಡಕೊಂಡ್ಬಂದ್ ಓಕೆನಾ ನಮ್ಮ ನಾನು ನಮ್ಮ ನೆಂಬರಾಗಿರ್ತಕ್ಕಂಥವರ ಮೆಂಬರ್ ಅವರು ಮತ್ತೊಂದು ಮೆಂಬರು ಹಿಂದೆ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದಿರು ಸದಸ್ಯರುಗಳು ಕಂಟ್ರಾಕ್ಟರ್ ಆಗಿರ್ತಕ್ಕಂಥ ನಮ್ಮ ಪೀಠವಾಗಿರ್ತಕ್ಕಂಥ ಶಿಕ್ಷಣರು ಮಾಧ್ಯಮಿಕರು ಹಾಗೂ ಇರ್ತಕ್ಕಂಥ ಎಲ್ಲ ನನ್ನ ನಾನು ಹೇಳಿದೆ ಆಷಾಢ ಆದ್ಮೇಲೆ ಸ್ವಲ್ಪ ಗಂಟೆ ಏನ್ ಮಾಡ್ಕೊಡ್ತೇನೆ ಸಾವಿರ ಜನ ಊಟ ಹಾಕ್ಬೇಕಪ್ಪ ಪಂಚಾಯತಿ ಸಾವಿರ ಜನ ಊಟ ಹಾಕಿ ಆಷಾಢ ಮಾಡ್ಕೊಡ್ತೀನಿ ಅಂತಂದೆ ಇವ್ರಿಗೆ ಇರ್ಲಿಲ್ಲ ಆಷಾಡ ಮುಂಚೆನೆ ಇಲ್ಲಿ ಏನ ಮಾಡ್ಕೊಬೇಕು ಅಂತ ಆಯ್ತು ಬರ್ತೀನಿ ರಿಬರ್ ಕಟ್ ಮಾಡ್ ಹೋಗ್ತೀವಿ ಅಂತಂದ್ರೆ ಇವ್ರು ಏನ್ ಮಾಡಿದ್ರೆ ಯಾರು ಜನ ಕೇಳಿದ್ರೆ ಏನ್ ಮಾಡ್ಕೊಳ್ತಾರೆ ಅದಲ್ಲ ಒಬ್ಬ ಎಮ್ ಎಲ್ ಎರ ಒಂದ್ ಐದು ಜನ ಸೇರ್ಬೇಕಾಗುತ್ತೆ ನಮ್ಮವ್ರು ಯಾರು ಬರ್ತಾ ಬರ್ತೈತಿ ಅಂತ ಬರ್ತೀವಿ ರಿಬರ್ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ನೀವು ಸ್ಟೇಜ್ ಮೇಲೆ ಎಲ್ಲ ತರ ಮಾಡ್ಬಿಟ್ಟಿದ್ರೆ ಆಯ್ತಲ್ವಾ ಏನೇ ಮಾಡಿದ್ರೆ ಕೂಡ ಇನ್ನೊಬ್ರು ನೋವಾಗತ್ತ ಇನ್ನೊಬ್ರಿಗೆ ಹೇಳಿದ್ರೆ ನಾವು ಮಾಡಕ್ ಹೋಗ್ಬೋದು ಇರ್ತಾರೆ ನಾನು ಬೈತಾರ್ ಮತ್ತೆ ಪಂಚಾಯತ್ ರಚಿಸಿ ಹೇಳ್ತಾರ ಸೊ ಥರ ನಾವೆಲ್ಲ ಮಾಡಕ್ ಇದು ಎಮ್ ಎಲ್ ಆಗಿದ ತಕ್ಷಣ ಫಸ್ಟ್ ನನ್ನ ಬುದ್ಧಿ ಪೂಜೆ ಮಾಡಿದ್ದು ನಾನು ನಮ್ಮ ಹೀರೋ ಹೋಗಿ ಹೇಳಿದೆ ಒಂದು ವರ್ಷ ಒಳಗಡೆ ಈ ಕಟ್ಟಡ ಆಗ್ಬೇಕು ಅಂತಂದ್ರೆ ಮಾತಿನ ತಕ್ಷಣಕ್ಕೆ ನಮ್ಮ ಈವರು ಒಂದು ವರ್ಷದ ಅವಧಿಯಲ್ಲಿ ನಾನು ಮೆಚ್ಚುಗೆ ಭಾಗವಹಿಸ್ತಾ ಇದೀನಿ ನಮ್ಮ ವಾರ್ಡ್ರಿ ಮುಳ್ಳಿ ಹೋಗಿದ್ದಾರೆ ನಮ್ಮ ಅಧಿಕಾರಿ ಒಳ್ಳೆ ಅಧಿಕಾರಿ ಮುಡಿ ಹೋಗಿದ್ದಾರೆ ಅವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ಮಾಡ್ತೀನಿ ಸೊ ಒಂದು ವರ್ಷದ ಒಳಗಡೆ ಒಳ್ಳೆ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ ತುಂಬಾ ಚೆನ್ನಾಗಿದೆ ಕಟ್ಟಡ ಕ್ವಾಲಿಟಿ ಬೈ ತುಂಬಾ ಚೆನ್ನಾಗಿದೆ ನಾನು ಸಭೆ ಎತ್ತಿ ಎಲ್ಲಾ ಕಡೆಗೆ ಹಿಂಗೇ ಮಾಡಿಸ್ತೀನಿ ಇನ್ನು ಏಳು ಕಟ್ಟಡ ನಡೀತಾ ಇದಾವೆ ಏಳು ಬಿಲ್ಡಿಂಗ್ ನಡೀತಾ ಇದಾವೆ ಏಳು ಬಿಲ್ಡಿಂಗ್ ನಾನು ಬುದ್ಧಿ ಪೂಜೆ ಮಾಡಿದ್ವಿ ಎಲ್ಲಾ ಕಡೆ ಹಿಂಗೇ ಮಾಡಿ ತುಂಬಾ ಇಷ್ಟ ಆಯ್ತು ವರ್ಕ್ ತುಂಬಾ ಯಾರು ಮಾಡಿದ್ರು ಅವ್ರಿಗೆ ಕಟ್ಟಡ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ನಮ್ಮ ಇವರು ನಮ್ಮ ನಾವು ಎಷ್ಟು ಮಾಡಿದ ಸುದ್ದಿ ಮಾಡಿದ್ರು ಆಯ್ತಲ್ಲ ಎಲ್ಲ ಕಡೆ ಮಾಡ್ಕೊತಿಯಾ ಮನೆ ಕಟ್ಟಿದ್ಯಾ ಹೋಗ್ಬಿಟ್ಟು ಮನೆಗೆ ಆಗುತ್ತೆ ಹೋಗ್ತಾನೆ ಮತ್ತೊಂದು ಇಲಾಖೆ ತುಂಬಾ ಚೆನ್ನಾಗಿ ಅದ್ಭುತ ಮಾಡಿಕೊಟ್ಟಿದ್ದೀವಿ ಮುಳಿದೂರು ಪಂಚಾಯತಿ ಅವತ್ತಿಂದಲೇ ಒಂದು ಸ್ವಾಭಿಮಾನ ಇರತಕ್ಕಂಥ ಪಂಚಾಯತಿ ರಾಜಕಾರಣದಲ್ಲಿ ಇರ್ಬೋದು ಪಕ್ಷ ಯಾರು ಕಡಿಮೆ ಮಾಡಿಕೊಂಡು ಬಿಟ್ಟು ಅತಕ್ಕಂಥ ಅಲ್ಲ ಇದು ತುಂಬಾ ಒಗ್ಗಟ್ಟಿನ ಪಂಚಾಯತಿ ನನಗೆ ಕೂಡ ಯಥೇಚ್ಛವಾಗಿ ಎರಡು ಸಾವಿರದ ಹೇಳಬೇಕು ತ್ರೀ ನನಗೆ ಯಥೇಚ್ಛವಾಗಿ ಓಟ್ ಹಾಕಿರ್ತಕ್ಕಂಥ ಪಂಚಾಯತಿ ನನಗೆ ನನ್ನ ಎಂಟ್ರವ್ಯೂ ಕೊಟ್ಟಿರೋ ತನಕ ನನಗೆ ಆ ಧೈರ್ಯ ನನಗೆ ಇದ್ದೇ ನಿಂತಿರ್ತಾರೆ ಸೊ ಆದರೂ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಹೇಳುಗಳು ನಡೀತಾ ಇರ್ತವೆ ಸೊ ಅದರಿಂದ ನಾನು ಈ ಕ್ಷಮದಲ್ಲಿ ಈ ಪಂಚಾಯಿತಿ ಮುಖಾಂತರವಾಗಿ ಇವರಿಗೆ ನಾನು ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಇವರು ಕೂಡ ನನಗೆ ದೊಡ್ಡ ಆಕಾಂಕ್ಷೆ ಆಗಿದ್ದರು ಅದಕ್ಕೆ ಧೈರಿಗೆ ನಮ್ಮ ಕೆಮೇಲೆ ಕೊಯ್ದಕ್ಕೆ ಕೋಮ ಇದಕ್ಕೆ ತುಂಬ ಆಕಾಂಕ್ಷೆ ಆಗಿದ್ರು ಸೊ ಬಹುಶಃ ಈ ಟಾಸ್ಕ್ ನನಗೆ ಗೆಲ್ತಿನೋ ಇಲ್ಲ ಅಂತ ಅಂದ್ಕೊಂಡಿದ್ದೆ ಆದರೆ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಲಾಸ್ಟ್ ಟೈಮು ಶ್ರಾಮೇಗೌಡರು ಮತ್ತು ಕಿತ್ತಾಡಿ ಬೇರೆಯವರಿಗೆ ದಾರಿ ಮಾಡ್ಕೊಟ್ಟರು ಏನು ಆಯ್ತಲ್ಲ ಇದೇ ತರ ಕೂಡ ಕಾಯ್ತಾ ಇದ್ರು ಇದೇ ತರ ಕಾಯ್ತಾ ಇದ್ರು ಇಬ್ರು ಮತ್ತೆ ಜಗಳ ಮತ್ತೆ ಬರ್ಬೋದ ಅಂತ ಆಯ್ತಲ್ಲ ಇದಕ್ಕೆ ಅವಕಾಶ ನಾನು ಮಾಡ್ಕೊಡ್ಲಿಲ್ಲ ಆದ್ರೂ ಒಬ್ಬ ಎಮ್ ಎಲ್ ಶಾಸಕರಿಗೆ ಒಂದು ಮರ್ಯಾದೆ ಕೊಟ್ಟು ಇಲ್ಲ ನಮ್ಮ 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 ಶಾಸಕರು ನಿಮ್ಮ ಕಣ್ಣಲ್ಲಿ ಅವರು ನಿಮ್ಮ ನೋಡ್ತಕ್ಕಂಥ ಉದ್ದೇಶ ಬೇಡ ಅಂದ್ಬಿಟ್ಟು ಅವ್ರು ಇಲ್ಲೇ ಸರ್ ಬಹುಶಃ ಎಲ್ಲೋ ಒಂದ್ ಕಡೆ ಈ ಪಂಚಾಯತಿವರು ನಮ್ಗೆ ಆಗ್ತಾರೆ ಅನ್ಕೊಂಡೆ ನಾನು ನನ್ನ ಬಗ್ಗೆ ಎಲ್ಲ ಪಂಚಾಯತಿ ಕೂಡ ನಮ್ಮ ನೋವು ಅರ್ಥ ಮಾಡಿಕೊಂಡು ಶ್ರಮೇಗೌಡರಿಗೆ ಒಂದು ಗೆಲ್ಲಿಕೊಂಡು ಅವಕಾಶವನ್ನು ಮಾಡ್ಕೊಂಡಿದ್ದಾರೆ ಬಹುಶಃ ಇವತ್ತು ನಾವೆಲ್ಲ ಆಚೆ ಹೊಡ್ತಾ ಇದೀವಿ ನಾನು ಎಂಟ್ರಾಮ್ರು ಕೂಡ ಹೊಡ್ತಾ ಇದೀವಿ ಸೊ ಎಲ್ಲ ನನ್ನ ಪಂಚಾಯತ್ ಹೇಳಿದಂತೆ ಇನ್ನು ಪಂಚಾಯತಿ ಸಾಕಷ್ಟು ಕೂದಿ ಪೆಂಡಿಂಗ್ ಇದಾವೆ ಇನ್ನು ಗುಂಜುಳಿ ಬರಬೇಕು ಬರ್ಬೇಕು ಗುಂಜೋಳಿದ್ರು ಕೂಡ ಸಾಕಷ್ಟು ಗುರಿಕೆ ಮಾಡಲ್ಲ ಗ್ರಾಂಡ್ ಅದು ಗುರಿಕೆ ಮಾಡೋದು ಮಾಡ್ತಾರಂತೆ ಅದರಿಂದ ಖಂಡವಾಗ್ಲು ನಾನು ಈ ಪಂಚಾಯತಿಗೆ ಒಂದ್ ಸಾವಿರ ಜನ ಊಟ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ ಪಂಚಾಯತಿ ಉದ್ಘಾಟನೆ ಸರ್ ಅದಕ್ಕೆ ಅವಕಾಶ ಆಗ್ಲಿಲ್ಲ ನಾನು ಮತ್ತೆ ಇದಾದ್ಮೇಲೆ ಏನಾದ್ಮೇಲೆ ಆಷಾಢ ಆದ್ಮೇಲೆ ಖಂಡಿತವಾಗ್ಲೂ ಬರ್ತೀನಿ ಬಂದು ನಿಮ್ಮೆಲ್ಲರ ಜೊತೆ ಮಾತಾಡಿ ಎಲ್ಲ ಸುಮಾರು ಎಂಟು ಒಂಬತ್ತು ಊರ್ ದುಡ್ಡಿ ಪೂಜೆ ಮಾಡೋದಿದೆ ರೋಡ್ ಹಾಕೋದಿದೆ ಐವತ್ ಲೇಟ್ ಇದೆ ಅದೆಲ್ಲ ನಾನು ಕ್ರಮೇಣವಾಗಿ ಎಷ್ಟು ಮಂದ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ನನಗೆ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಖಂಡಿತ ನಾನು ಬಂದು ಬೇಗ ಹೋಗ್ಬಿಡ್ತೀನಿ ಅಂತ ಹೇಳಿದೆ ಆದ್ರೂ ನಿಮ್ಮ ನೋಡ್ತಕ್ಕಂಥ ಸೌಭಾಗ್ಯ ನಾನು ಸಿಕ್ಕಿರಿಕೆ ನಿಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಈ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಕೂಡ ಈ ಒಂದು ಗುರುಗೂ ಪಂಚಾಯತಿ ತುಂಬಾ ಒಗ್ಗಟ್ಟಿದೆ ತುಂಬಾ ಒಗ್ಗಟ್ಟಿದೆ ಈ ಪಂಚಾಯತಿ ಮೆಂಬರ್ಸ್ ಅಲ್ಲಿ ತುಂಬಾ ಒಗ್ಗಟ್ಟಿದೆ ಸೊ ಅದರಿಂದ ನಾನು ಯುವ ರಾಜಕಾರಣಿ ಒಂದು ಮಾತಾಡಕ್ಕೆ ಇಷ್ಟ ಪಡ್ತೀನಿ ಯುವ ರಾಜಕಾರಣ ರಾಜಕಾರಣ ಮಾಡ್ಬೇಕು ಯುವ ರಾಜಕಾರಣಿಗಳು ದೇಶದ ರಾಜಕಾರಣ ಮಾಡ್ಬಾರ್ದು ರಾಜಕಾರಣ ಹೆಂಗಿರ್ಬೇಕು ಅಂತಂದ್ರೆ ವಿವೇಕಾನಂದ ಇರಬೇಕು ಕನಸನ್ನು ಕಟ್ಟುವಂತ ಕಟ್ಟು ಮುಟ್ಟುವಂತ ಕನಸು ಮಾಡ್ಬೇಕು ಆಯ್ತಲ್ವಾ ದಾಟಿ ದಾಟಿ ನೈಟ್ ನೈಟ್ ದೊಡ್ಡದಾಗಿರ್ತಕ್ಕಂಥ ರಾಜಕಾರಣ ಮಾಡ್ಬಾರ್ದು ನೈಟ್ ನೈಟ್ ದಾಟಿ ದಾಟಿ ರಾಜಕಾರಣ ಆಗುತ್ತೆ ಮಾಡ್ಬೇಕು ಆಯ್ತಲ್ವಾ ನಿಮಗೆ ಒಂದು ವಿಷಯ ಹೇಳ್ಬಿಟ್ಟು ಐದನೇ ಕ್ಲಾಸ್ ಅಲ್ಲಿ ನಾವು ನೀವು ಓದಿರ್ಬೇಕು ಐದನೇ ಕ್ಲಾಸ್ ಮೂರನೇ ಕ್ಲಾಸ್ ನರಿ ಮತ್ತು ರಾಶಿ ಒಂದು ಇರ್ತಲ್ಲ ಪಾಠ ಯಾರ ಏನ್ ಓದಿದೆ ಓದಿರ್ತದೆ ತುಂಬಾ ಹೀರ್ ಓದಿದೆ ನರಿ ರಾಶಿ ತೋಟ ಆಯ್ತಲ್ಲ ಊರ್ ಪಕ್ಕ ಒಂದು ಕಾಳಿತ್ತಂಟ ಆ ಕಾಡದ ಪಕ್ಷ ಅದು ಊರಂದ್ ರಾಶಿ ಇರುತ್ತೆ ಒಂದು ನರಿ ಬಂದಂತೆ ನರಿ ಬಂದಾದ್ಮೇಲೆ ಏನ್ ಮಾಡ್ತಂತೆ ಎಂತ ಹೆಗಿಂತ ಹೆ ತುಂಬಾ ಐಟಿ ನನ್ನ ನೋಡಿ ಕುಳಿದದು ನಮ್ಮ ಕುಳಿದದು ಅದಲ್ವಾ ಭಯಂಕರ ನನಗ ಅದಲ್ವಾ ನಾವು ಲಕ್ಷ್ಮಣ ಉದ್ದ ಇರ್ಲಿಲ್ಲ ಅಂತಲ್ವಾ ತುಂಬಾ ಖುಂಡೈ ಇತ್ತಂತೆ ಅದು ಎಗತು ಎಗುತು ಎಗರ್ತು ಎಗರ್ತು ಎಂಟ್ರ ಮರೇ ಸಿಕ್ಕಿಲ್ಲ ಜಾಸ್ತಿ ನನ್ನ ಮನಸ್ಸು ಎಲ್ಲ ಹೋಗಿರ್ತಂತೆ ನಾನು ತಿಂತಿ ಉಳಿತಂತ ನಮ್ಮವರ್ಗ ಚೆನ್ನಾಗುತ್ತೆ ತಿಂತಿ ಅದಷ್ಟು ಉಳಿಲ್ಲ ಅಂತ ಇನ್ನೊಂದು ನರಿ ಬಂತಂತೆ ಯಾರ ಲಕ್ಷ್ಮಣಂತ ನರಿ ಬಂತಂತೆ ಎಗರ್ತು ಎಗತು ಎಗರ್ತು ಎಗುತ್ತೋ ಎಲ್ಲವರೆಗೂ ಎಗುತ್ತೋ ಅಂದ್ರೆ ಸಿಗೋವರೆಗೂ ಬಿಡ್ಲಿಲ್ಲ ಅಂತ ಅದು ಒಳ್ಳೆ ನಮ್ಮ ಅಪ್ರಣ ಇದಿಲ್ಲ ಅಷ್ಟು ಅಂತ ಈ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇಶ ರಾಜಕಾರಣ ವಾಡೆಂತ ನೇನಂತ ವಾಡೆಂತ ನೀನಂತ ಅದಲ್ವಾ ಎಗರ್ಬೇಕು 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 ರಾಜಕಾರಣದಲ್ಲಿ ಇಲ್ಲಿ ತರಕಾದ್ರೆ ನಾನು ಎಗರ್ದಲ್ಲ ಏಟಿನಲ್ಲಿ ಸೋತ್ರ ಮುಳುಗಾರ ತಾಲೂಕು ಬಿಡ್ಲಿಲ್ಲ ಸಾವಲ್ಲೂ ನಾವಲ್ಲೂ ಮದುವೆಯಲ್ಲೂ ಎಲ್ಲ ಕಡೆ ನನ್ ಬಂದ್ ಮಾಕ ತೋರಿಸ್ತಾ ಇದೆ ಆಪೋಸಿಟ್ ಯಾರು ಓಟ್ ಹಾಕಿಲ್ಲ ಅವ್ನಿಗೆ ಓಡಾಕ್ಬೋದಂತು ಹಂಗೆ ಎಗಿರ್ಬೇಕು ಎದುರು ರಾಜಕಾರಣ ಸಿಗಲ್ಲ ನೈತೈತೆ ಎಣ ಸಿಗಲ್ಲ ನೈತೈತೆ ಎಗರ ಉಳಿದಾಗ ಸಿಕ್ಕದು ದಯವಿಟ್ಟು ರಾಜಕಾರಣ ಮಾತು ಹೇಳ್ತೀನಿ ದೇಶದ ರಾಜಕಾರಣಕ್ಕೆ ಕೈ ಹಾಕಬಾರ್ದು ದೇಶದ ರಾಜಕಾರಣ ಮಾಡಬಾರ್ದು ನೈತೈತೆ ದೊಡ್ಡ ನಾಗ ರಾಜಕಾರಣ ಮಾಡಬಾರ್ದು ಅದು ತುಂಬಾ ತೊಪ್ಪಾಗುತ್ತದೆ ಅಂತ ತಮ್ಮೆಲ್ಲರಿಗೂ ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಇದೇ ತರ ಒಗ್ಗಟ್ಟು ಮುಂದೆರಳೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಒಬ್ಬ ಶಾಸಕನಾಗಿ ಒಬ್ಬ ನಿಮ್ಮ ಸೇವಕನಾಗಿ ಮತ್ತೆ ನೆಕ್ಸ್ಟ್ ಬಂದ್ ಬರ್ತಾ ಇದ್ದೀನಿ ನಿಮ್ಮೂರಿಗೆ ಎಲ್ಲಾ ಪಂಚಾಯತಿ ಓಡಿನಿಂದಲೂ ಕರಿತಾ ಇದೀನಿ ಸೊ ಇದೇ ತಿಂಗಳ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಬಹುಶಃ ಇಪ್ಪತ್ತನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕು ಒಂದು ದೊಡ್ಡ ಒಂದು ಹಬ್ಬವನ್ನು ನೋಡಬಾರ ಇಟ್ಕೊತ ಇದ್ದೀನಿ ಅದೇ ಎಲ್ಲ ಆದ್ಮೇಲೆ ನಾನು ಇಪ್ಪತ್ತೈದು ತಾರೀಕು ಪ್ರಚಾರ ಮಾಡ್ತೇನೆ ಅಂತ ಹೇಳ್ತಾ ನಾನು ಎಲ್ಲರೂ ಹೊಂದಿಸ್ತಾ ವಿಶೇಷವಾಗಿ ಮಾಧ್ಯಮ ನಾನು ಮಾತು ಮುಗಿಸಿ ಹೊಡೆತಾ ಇದ್ದೆ ಎಲ್ಲರೂ ಒಳ್ಳೇದಾಗಿದ್ದು